ಇತ್ತೀಚೆಗೆ ಒಂದು ಅಭಿಯಾನ ಪ್ರಾರಂಭ ಆಗಿದೆ, ಅದೇ Cool Tree Campaign. ಏನಿದು Cool Tree Campaign ಹೇಳ್ತೀನಿ ಕೇಳಿ. ನಾವು ಒಂದಷ್ಟು ತಂಡಗಳು ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಆಗಾಗ ಅನೇಕ ಅಭಿಯಾನಗಳನ್ನು ಮಾಡುತ್ತಾ ಇರುತ್ತೇವೆ. ಹೀಗೆ ಸದಾಕಾಲ ಚಟುವಟಿಕೆಯಿಂದ ಇರುವ ತಂಡಗಳಲ್ಲಿ ಒಂದು ತಂಡ ಬೆಂಗಳೂರು ಹುಡುಗರು ತಂಡ. ಈ ಬೆಂಗಳೂರು ಹುಡುಗರು ತಂಡವು ಕಳೆದ 3-4 ವಾರಗಳಿಂದ Cool Tree Campaign ಅನ್ನುವ ಹೊಸ ಅಭಿಯಾನ ಶುರು ಮಾಡಿ ಯಶಸ್ಸು ಕಂಡಿದೆ. ಏನಿದು Cool Tree Campaign ಅಂದ್ರೆ, ಬೇಸಿಗೆ ಸಮಯದಲ್ಲಿ ನಮಗೆಲ್ಲ ಹೇಗೆ ಸೆಕೆ ಆಯಾಸ ಹೆಚ್ಚಾಗುತ್ತೋ ಹಾಗೆ ಮರಗಳು ಕೂಡ ಸೂರ್ಯನ ಬಿಸಿಲಿಗೆ ತತ್ತರಿಸುತ್ತವೆ. ಜೊತೆಗೆ ಗೆದ್ದಲು ಹಿಡಿಯುವುದು ಕೂಡ ಹೆಚ್ಚಾಗುತ್ತದೆ. ಮರಗಳಿಗೆ ಗೆದ್ದಲು ಹಿಡಿದಿರುವ ಜಾಗವನ್ನು ಸ್ವಚ್ಛಗೊಳಿಸಿ ಅದರ ಮೇಲೆ ತಾವೇ ತಯಾರಿಸಿರುವ ವಿಶೇಷ ಕೆಮಿಕಲ್ ಹಚ್ಚಿ ಮತ್ತೆ ಗೆದ್ದಲು ಹಿಡಿಯುವುದನ್ನು ತಡೆಗಟ್ಟುವ ಅಭಿಯಾನವೇ Cool Tree Campaign. ಈ ತರ ಅಭಿಯಾನ ಮಾಡಕ್ಕೆ ಇವ್ರಿಗೆ ಬೇರೆ ಕೆಲಸ ಇಲ್ವಾ? ಇದೆಲ್ಲ ಮಾಡಕ್ಕೆ ಹಣ ಎಲ್ಲಿಂದ ಬರುತ್ತೆ? ಬಂದಿದ್ರಲ್ಲಿ ಎಷ್ಟು ಉಳಿಸ್ಕೋತಾರೋ ಏನೋ. ಹೀಗೆಲ್ಲ ಅನಾವಶ್ಯಕವಾಗಿ ಯೋಚನೆ ಮಾಡದೆ ಸಾಧ್ಯವಾದ್ರೆ ಮುಂದಿನ ದಿನಗಳಲ್ಲಿ ನೀವು ಕೂಡ ಈ ಅಭಿಯಾನದಲ್ಲಿ ಪಾಲ್ಗೊಂಡು ಮರಗಳನ್ನು ರಕ್ಷಿಸಲು ಕೈಜೋಡಿಸಿ.